ಹಲೋ ವೀಕ್ಷಕರೇ, welcome to Chaitra Harish channel. ನಾನು basically B Tech food science and technology study ಮಾಡಿದ್ದೀನಿ. ಅಂದರೆ ಬಿ ಟೆಕ್ ಆಹಾರ ತಂತ್ರಜ್ಞಾನ ಸ್ಟಡಿ ಮಾಡಿದ್ದೀನಿ. ಹಾಗಾಗಿ ನನಗೆ ಆಹಾರದ ಬಗ್ಗೆ ಎಷ್ಟು ನಾಲೆಡ್ಜ್ ಇದೆಯೋ ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ಮೈದಾ ಪದಾರ್ಥದ ಬಗ್ಗೆ ಸಾಕಷ್ಟು ಮಾಹಿತಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಡೀ ಪ್ರಪಂಚಾದ್ಯಂತ ಇಷ್ಟಪಟ್ಟು ತಿನ್ನುವ ಬೇಕರಿ ತಿನಿಸುಗಳು ಅಂದರೆ cake, samosa, biscuits, noodles, pizza, burger, bread ಮತ್ತು ವಿವಿಧ ಬಗೆಯ ಬೇಕರಿ ತಿನಿಸುಗಳನ್ನು ಈ ಮೈದಾದಿಂದ ತಯಾರಿಸುತ್ತಾರೆ. ಅಲ್ಲದೆ ನಾವು ಪ್ರತಿದಿನ ತಿನ್ನುವ ಹಲವಾರು ಆಹಾರ ಪದಾರ್ಥಗಳಲ್ಲಿ ಈ ಜಂಕ್ ಫುಡ್ಸ್ ಅಂದರೆ ಕುರುಕಲು ಪದಾರ್ಥಗಳಲ್ಲಿ ಮೈದಾ ಇರುತ್ತೆ. ತುಂಬಾ ಜನಕ್ಕೆ ಈ ಒಂದು ಪ್ರಶ್ನೆ ಇರುತ್ತೆ, ಮೈದಾ ಹಿಟ್ಟನ್ನ ಹೇಗೆ ತಯಾರಿಸುತ್ತಾರೆ, ಹಾಗೆ ಗೋಧಿ ಹಿಟ್ಟಿಗೂ ಮತ್ತು ಮೈದಾ ಹಿಟ್ಟಿಗೂ ಇರುವ ವ್ಯತ್ಯಾಸವೇನು, ಅಲ್ಲದೆ ಈ ಮೈದಾವನ್ನು ಅತಿಯಾಗಿ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಏಕೆ ಒಳ್ಳೆಯದಲ್ಲ ಅನ್ನೋದ್ರ ಬಗ್ಗೆ ನಾವಿವಾಗ ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಯಾವ ರೀತಿ ಗೋಧಿ ಹಿಟ್ಟು ಗೋಧಿಯಿಂದ ತಯಾರಾಗುತ್ತೋ ಅದೇ ರೀತಿ ಮೈದಾ ಹಿಟ್ಟು ಕೂಡ ಗೋಧಿಯಿಂದಾನೇ ತಯಾರಾಗುತ್ತೆ. ಆದರೆ ಮೈದಾ ಹಿಟ್ಟು ಗೋಧಿ ಹಿಟ್ಟಿಗಿಂತ ಭಿನ್ನವಾಗಿರುತ್ತೆ. ಕಾರಣ, ಈ ಮೈದಾ ಹಿಟ್ಟು ಗೋಧಿಯ ಹೈಲಿ ಪ್ರೊಸೆಸ್ಡ್ ಫಾರ್ಮ್, ಅಂದರೆ ಅತಿ ಹೆಚ್ಚು ಸಂಸ್ಕರಿಸಿದ ರೂಪವಾಗಿದೆ. ಅದು ಹೇಗೆಂದರೆ, ಒಂದು ಗೋಧಿ ಕಾಳಿನಲ್ಲಿ ಮೂರು ಭಾಗಗಳಿರುತ್ತೆ. ಗೋಧಿಯ ಹೊರ ಪದರವನ್ನ ಬ್ರಾನ್ ಅಂತ ಕರೀತಾರೆ. ಇದರಲ್ಲಿ ಫೈಬರ್ ಅಂದರೆ ನಾರಿನ ಅಂಶ ಹಾಗೂ ಮಿನರಲ್ಸ್ನಿಂದ ಸಮೃದ್ಧಗೊಂಡಿರುತ್ತೆ. ಮತ್ತು ಗೋಧಿಯ ಮಧ್ಯಭಾಗವನ್ನ ಎಂಡೋಸ್ಪರ್ಮ್ ಅಂತ ಕರೀತಾರೆ. ಇದರಲ್ಲಿ ಅಧಿಕವಾದ ಕಾರ್ಬೋಹೈಡ್ರೇಟ್ ಅಂದರೆ ಸ್ಟಾರ್ಚ್ ಹಾಗೂ ಗ್ಲುಟೆನ್ ರೂಪದ ಪ್ರೋಟೀನ್ ಇರುತ್ತೆ. ಮತ್ತೆ ಈ ಗೋಧಿಯ ಒಳಗಿರುವ ಕೆಳಭಾಗವನ್ನ ಜರ್ಮ್ ಅಂತ ಕರೆಯಲಾಗುತ್ತೆ. ಇದರಲ್ಲಿ ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಮತ್ತೆ ವೈಟಮಿನ್ ಇ, ಕೆಲವೊಂದು ಮಿನರಲ್ಸ್ ಅಂದರೆ ಐರನ್, ಜಿಂಕ್ ಅಂತ ಮಿನರಲ್ಸ್ ಹಾಗೆ ಹೆಲ್ದಿ ಫ್ಯಾಟ್ ಇರುತ್ತೆ. ಗೋಧಿಯಿಂದ ಮೈದಾವನ್ನು ತಯಾರಿಸುವಾಗ ನಮ್ಮ ದೇಹಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಫೈಬರ್ಸ್, ವೈಟಮಿನ್ಸ್, ಆಂಟಿ ಆಕ್ಸಿಡೆಂಟ್ಸ್ ಮತ್ತೆ ಹೆಲ್ದಿ ಫ್ಯಾಟ್ಸ್ ಇದೆಲ್ಲವನ್ನು ಒಳಗೊಂಡಿರುವಂತಹ ಜರ್ಮ್ ಮತ್ತೆ ಬ್ರಾನ್ ಅನ್ನ ಬೇರ್ಪಡಿಸಿ ಕೇವಲ ಎಂಡೋಸ್ಪರ್ಮ್, ಆ ವೈಟ್ ಪೋರ್ಷನ್ ಇದೆಯಲ್ಲ, ಅದನ್ನ ತೆಗೆದುಕೊಂಡು ಮೈದಾವನ್ನು ತಯಾರಿಸುತ್ತಾರೆ. ಹಾಗಾಗಿ ಹೆಚ್ಚಿನ ನಾರಿನಾಂಶ ಮತ್ತು ಪೋಷಕಾಂಶ ಗೋಧಿಯಲ್ಲಿ ಸಿಗುತ್ತದೆ ಹೊರತು ಮೈದಾದಲ್ಲಿ ಸಿಗುವುದಿಲ್ಲ. ಹಾಗಾದರೆ ಈ ಮೈದಾ ಹಿಟ್ಟನ್ನ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರಿಸುತ್ತಾರೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೈದಾ ತಯಾರಿಸಲು ಬೇಕಾದ ಗೋಧಿಯನ್ನು ಫ್ಯಾಕ್ಟರಿಗೆ ತರುತ್ತಾರೆ. ನಂತರ ಸ್ವಲ್ಪ ಗೋಧಿಯನ್ನ ಸ್ಯಾಂಪಲ್ ತೆಗೆದುಕೊಂಡು ಲ್ಯಾಬ್ನಲ್ಲಿ ಟೆಸ್ಟ್ ಮಾಡ್ತಾರೆ. ಇವುಗಳಲ್ಲಿರುವ ತೇವಾಂಶ ಅಂದ್ರೆ ಮಾಯಿಶ್ಚರ್, ಪ್ರೋಟೀನ್ ಹಾಗೆ ಮಿನರಲ್ಸ್ನ ಟೆಸ್ಟ್ ಮಾಡ್ತಾರೆ. ಈ ಟೆಸ್ಟ್ ಪಾಸ್ ಆದ್ಮೇಲೆ ಗೋಧಿಯನ್ನ ಕನ್ವೇಯರ್ ಮೂಲಕ ಫ್ಯಾಕ್ಟರಿ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ಗೋಧಿಯ ಕ್ಲೀನ್ ಮಾಡುವ ಪ್ರೊಸೆಸ್ ಪ್ರಾರಂಭವಾಗುತ್ತೆ. ನೋಡಿ, ಈ ಗೋಧಿಯನ್ನ ಹಲವಾರು ಹಂತಗಳಲ್ಲಿ ಕ್ಲೀನ್ ಮಾಡ್ತಾರೆ. ಅದರಲ್ಲಿ ಅದರಲ್ಲಿರುವಂತಹ ಕಸ, ಕಡ್ಡಿ, ಕಲ್ಲು, ಮಣ್ಣು ಮುಂತಾದ ಫಾರಿನ್ ಮೆಟೀರಿಯಲ್ ಅಂದ್ರೆ ಈ ವೇಸ್ಟ್ ಪದಾರ್ಥಗಳನ್ನ ಬೇರ್ಪಡಿಸಿ ಗೋಧಿಯನ್ನ ಸ್ವಚ್ಛಗೊಳಿಸುತ್ತಾರೆ.
ಹೀಗೆ ಸ್ವಚ್ಛವಾದ ಗೋಧಿಯಿಂದ ನಾರ್ಮಲ್ ಗೋಧಿ ಹಿಟ್ಟನ್ನು ತಯಾರಿಸಬೇಕಾದರೆ ನೇರವಾಗಿ ಗೋಧಿಯನ್ನ ಮಿಲ್ಲಿಗೆ ಹಾಕಿದ್ರೆ ನಮಗೆ ಗೋಧಿ ಹಿಟ್ಟು ಬರುತ್ತೆ. ಆದರೆ ಗೋಧಿಯಿಂದ ಮೈದಾ ಹಿಟ್ಟು ತಯಾರಿಸಬೇಕಾದರೆ ಗೋಧಿಯನ್ನು ಮಾಯ್ಶ್ಚರ್ ಮೆಜರಿಂಗ್ ಮಿಷಿನ್ ಒಳಗಡೆಯಿಂದ ಕಳುಹಿಸಲಾಗುತ್ತದೆ. ಇದರಿಂದ ಇದರಲ್ಲಿರುವಂತಹ ಮೈಕ್ರೋವೇವ್ ಗೋಧಿಯಲ್ಲಿರುವ ತೇವಾಂಶವನ್ನ ಪತ್ತೆ ಹಚ್ಚಿ ಇನ್ನೂ ಸರಿ ಹೋಗುವಷ್ಟು ನೀರನ್ನ ಬೆರೆಸುತ್ತೆ. ಇದು ಆದ ನಂತರ ಗೋಧಿಯನ್ನು ಒಂದು ಹನ್ನೆರಡರಿಂದ ಹದಿಮೂರು ಗಂಟೆಗಳ ಕಾಲ ಹೋಲ್ಡಿಂಗ್ ಟ್ಯಾಂಕ್ನಲ್ಲೇ ಇರಿಸಲಾಗುತ್ತೆ. ಹೀಗೆ ಮಾಡೋದ್ರಿಂದ ಗೋಧಿಯ ಮೇಲ್ಭಾಗ ಅಂದರೆ ಬ್ರಾನ್ ಭಾಗ ಗಟ್ಟಿಯಾಗಿ ಬದಲಾಗುತ್ತೆ. ಆದರೆ ಒಳಗಿರುವ ಎಂಡೋಸ್ಪರ್ಮ್ ಭಾಗ ತೇವಾಂಶದಿಂದ ಮೃದುವಾಗುತ್ತೆ. ಇದಾದ ನಂತರ ಗೋಧಿಯನ್ನು ಕ್ರ್ಯಾಕಿಂಗ್ ಮಿಷಿನ್ ಒಳಗಡೆ ಕಳಿಸಲಾಗುತ್ತದೆ. ಇದರಲ್ಲಿ ಎರಡು ರೋಲರ್ಗಳು ಇರುತ್ತವೆ. ಇದು ಬೇರೆ ಬೇರೆ ಆರ್ ಪಿ ಎಂ ನಲ್ಲಿ ಅಂದರೆ ಬೇರೆ ಬೇರೆ ಸ್ಪೀಡ್ ನಲ್ಲಿ ತಿರುಗುತ್ತೆ. ಹಾಗೆ ಇವೆರಡರ ಮಧ್ಯೆ ಗ್ಯಾಪ್ ಇರೋದ್ರಿಂದ ಗೋಧಿ ಇದರ ಮಧ್ಯದಲ್ಲಿಂದ ಹೋಗುವಾಗ ಅದು ಪುಡಿ ಪುಡಿ ಆಗೋದಿಲ್ಲ, ಬದಲಾಗಿ ಒಡೆದು ಹೋಗಿ ತುಂಡು ತುಂಡುಗಳಾಗುತ್ತೆ. ಇದರಿಂದ ಬ್ರ್ಯಾನ್, ಜರ್ಮ್, ಎಂಡೋಸ್ಪರ್ಮ್ ಎಲ್ಲಾನು ಬೇರೆ ಬೇರೆ ಆಗುತ್ತೆ. ಈಗ ಈ ಮಿಕ್ಸ್ಚರ್ನ ಪ್ಯೂರಿಫೈಯರ್ ಮೂಲಕ ಮುಂದಕ್ಕೆ ಕಳುಹಿಸುತ್ತಾರೆ. ಇದರಲ್ಲಿ ಹಲವಾರು ಫಿಲ್ಟರ್ಸ್ಗಳು ಇರುತ್ತೆ. ನೋಡಿ, ಈ ಕ್ರಷ್ ಮಾಡಿದ ಗೋಧಿ ಮಿಕ್ಸ್ಚರ್ ಅನ್ನ ಈ ಮಿಷಿನ್ ನಲ್ಲಿ ಹಾಕಿದಾಗ ಈ ಮಿಷಿನ್ ವೈಬ್ರೇಟ್ ಆಗ್ತಾ ಇರೋದ್ರಿಂದ ಹಗುರವಾಗಿರುವಂತಹ ಬ್ರಾನ್ ಹಾಗೂ ಜರ್ಮ್ ಮೇಲ್ಭಾಗದಲ್ಲೇ ಉಳಿದುಕೊಳ್ಳುತ್ತೆ. ಆದರೆ ಭಾರವಾದ ಎಂಡೋಸ್ಪರ್ಮ್ ತಳಭಾಗದಲ್ಲಿ ಉಳಿಯುತ್ತೆ. ನಂತರ ಇದನ್ನ ಬೇರ್ಪಡಿಸಲಾಗುತ್ತೆ. ಎಂಡೋಸ್ಪರ್ಮ್ನ ಈ ಭಾಗವನ್ನ ಸೂಜಿ ಅಥವಾ ರವೆ ಅಂತ ಕರೆಯಲಾಗುತ್ತೆ. ಇದರಿಂದ ಆ ಈ ಉಪ್ಪಿಟ್ಟು, ಹಲ್ವಾ, ಖೀರು ಇನ್ನು ಹಲವಾರು ಪದಾರ್ಥಗಳನ್ನ ಮಾಡೋದು. ಈ ಸೆಮೋಲಿನ ಅಂದ್ರೆ ಸೂಜಿನ ರೋಲರ್ ಮಿಲ್ಲಲ್ಲಿ ಹಾಕ್ತಾರೆ. ಈ ಸೂಜಿ ಅಥವಾ ಈ ರವ ಇದರಲ್ಲಿ ಗ್ರೈಂಡ್ ಆಗಿ ಹಿಟ್ಟಾಗುತ್ತೆ. ಮತ್ತೆ ಇದರಿಂದ ಬಂದಿರುವಂತ ಹಿಟ್ಟು ಟೂ ಹಂಡ್ರೆಡ್ ಮೈಕ್ರಾನ್ಗಿಂತ ಕಡಿಮೆ ಇರಬಾರ್ದು. ನಂತರ ಈ ಗ್ರೈಂಡ್ ಆಗಿರೋ ಹಿಟ್ಟನ್ನ ಪ್ಲಾನ್ ಶಿಫ್ಟರ್ಗೆ ಕಳುಹಿಸ್ತಾರೆ. ಈ plan shifter closed box shape ಅಲ್ಲಿ ಇರುತ್ತೆ. ಇದರ ಒಳಗಡೆ ಮೆಶ್ಗಳು ಇರುತ್ತೆ. ಅಂದ್ರೆ ಜರಡಿಗಳನ್ನ ಒಂದರ ಮೇಲಂತೆ ಒಂದರಂತೆ ಜೋಡಿಸಿರ್ತಾರೆ. ಈ ರೀತಿ ಸಾಕಷ್ಟು ಬಾಕ್ಸ್ಗಳಿರುತ್ತೆ. ಈ ಕೌಂಟರ್ ವೇಟ್ ಮೆಕ್ಯಾನಿಸಮ್ ಟೆಕ್ನಾಲಜಿ ಮೂಲಕ ಈ ಹಿಟ್ಟನ್ನ ಪ್ಲಾನ್ ಶಿಫ್ಟರ್ ಮೇಲಿಂದ ಹಾಕುತ್ತಾರೆ. ಇದು ಶಿಫ್ಟರ್ ಒಳಗಡೆ ವೈಬ್ರೇಟ್ ಆಗುತ್ತಾ ಮೇಲಿನ ಜರಡಿಯ ಅಂದ್ರೆ ಮೇಲಿನ ಮೆಶ್ನ ಮೂಲಕ ಕೆಳಗಡೆ ಮೆಶ್ಗೆ ಪಾಸ್ ಆಗುತ್ತೆ. ಹೀಗೆ ಕೆಳಗಡೆ ಬಂದಿರುವಂತಹ ಒಂದು ಹಿಟ್ಟನ್ನೇ ನಾವು ಮೈದಾ ಅಂತ ಕರಿತೀವಿ. ಈ ಮೈದಾ ಹತ್ತರಿಂದ ನೂರು ಮೈಕ್ರಾನ್ ಸೈಜ್ನ ಒಳಗಡೆ ಇರಬೇಕು. ಈ ರೀತಿ ತಯಾರಾದ ಮೈದಾ ಅಷ್ಟೊಂದು ಸಾಫ್ಟ್ ಆಗಿ ಇರೋದಿಲ್ಲ. ಹಾಗಾಗಿ ಇದನ್ನ ಸ್ವಲ್ಪ ಸಮಯದವರೆಗೆ ಗಾಳಿಗೆ ಎಕ್ಸ್ಪೋಸ್ ಮಾಡ್ತಾರೆ. ಆಗ ಇದು ಆಕ್ಸಿಡೈಸ್ ಆಗಿ ಮೈದಾ ಹಿಟ್ಟು ಸಾಫ್ಟ್ ಆಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಇಲ್ಲಿಯ ತನಕ ತೋರಿಸಿದ ಪ್ರೊಸೆಸ್ ಮೂಲಕ ತಯಾರಾದ ಮೈದಾ ನಮ್ಮ ದೇಹಕ್ಕೆ ಅಷ್ಟೊಂದು ಹಾನಿಯನ್ನ ಉಂಟು ಮಾಡೋದಿಲ್ಲ.
ಆದರೆ ಮೈದಾ ತಯಾರಾದ ಮೇಲೆ ಮಾಡುವಂಥ ಪ್ರೊಸೆಸ್ಸಲ್ಲಿ ದೇಹಕ್ಕೆ ಅತ್ಯಂತ ಅಪಾಯಕಾರಿಯಾಗಿರುವಂತಹ ಕೆಮಿಕಲ್ಸ್ ಅಂದರೆ ರಾಸಾಯನಿಕಗಳನ್ನು ಬಳಸುತ್ತಾರೆ. ಮೊದಲನೇದಾಗಿ ನಮ್ಮ ಕಣ್ಣುಗಳಿಗೆ ನೋಡುವುದಕ್ಕೆ ಆಕರ್ಷಕವಾಗಿ ಕಾಣುವುದಕ್ಕೋಸ್ಕರ ಈ ಎಂಡೋಸ್ಪರ್ಮ್ ಅಂದರೆ ಮೈದಾ ಹಿಟ್ಟಿಗೆ ಬೆಂಜೈಲ್ ಪರಾಕ್ಸೈಡ್ ಅನ್ನೋ ಬ್ಲೀಚಿಂಗ್ ಏಜೆಂಟ್ನ ಬಳಕೆ ಮಾಡಲಾಗುತ್ತೆ. ಈ ಕೆಮಿಕಲ್ ಬಳಕೆ ಮಾಡೋದ್ರಿಂದ ಮೈದಾ ನೋಡ್ಲಿಕ್ಕೆ ಬಿಳಿ ಬಣ್ಣದಲ್ಲಿ ತುಂಬಾ ಆಕರ್ಷಕವಾಗಿ ಕಾಣುತ್ತೆ. ನಂತರ ಸಾಫ್ಟ್ನಿಂಗ್ ಎನ್ನುವ ಪ್ರೊಸೆಸ್ ಮೂಲಕ ನಮ್ಮ ದೇಹಕ್ಕೆ ಅತ್ಯಂತ ಅಪಾಯಕಾರಿಯಾಗಿರುವಂತಹ ಅಲಾಕ್ಸಿನ್ ಎಂಬ ಕೆಮಿಕಲ್ ಅನ್ನ ಈ ಮೈದಾಗೆ ಬೆರಕೆ ಮಾಡಲಾಗುತ್ತೆ. ಈ ಅಲಾಕ್ಸಿನ್ ಎಂಬ ಕೆಮಿಕಲ್ ಇಂದ ಮೈದಾ ಪದಾರ್ಥ ತುಂಬಾನೇ ಸಾಫ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಈ ಮೈದಾ ಪ್ಯಾಕಿಂಗ್ ಆಗುವ ಸಮಯದಲ್ಲೂ ಕೂಡ ಸೋಡಿಯಂ ಬೆಂಜೋಯೇಟ್ ಮತ್ತೆ ಕ್ಯಾಲ್ಸಿಯಂ ಪ್ರೊಪಿಯೋನೇಟ್ ಎಂಬ ಫುಡ್ ಪ್ರಿಸರ್ವೇಟಿವ್ಸ್ ಅಂದ್ರೆ ಫುಡ್ ಕೆಮಿಕಲ್ ಅಂದ್ರೆ ಈ ರಾಸಾಯನಿಕಗಳನ್ನ ಬಳಸುತ್ತಾರೆ. ಇನ್ನು ಪ್ರತಿದಿನ ಮೈದಾದಿಂದ ತಯಾರಾಗುವಂತಹ ತಿನಿಸುಗಳನ್ನು ಸೇವಿಸುವ ವ್ಯಕ್ತಿಗಳು ತುಂಬಾ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅದರಲ್ಲೂ ಈ ಮೈದಾದಲ್ಲಿರುವ ಕೊಲೆಸ್ಟ್ರಾಲ್ನಿಂದ ದೇಹದ ತೂಕ ವೇಗವಾಗಿ ಹೆಚ್ಚಾಗುತ್ತೆ. ಮತ್ತೆ ಇದೇ ಕಾರಣದಿಂದ ಹೃದಯ ರಕ್ತನಾಳಗಳಲ್ಲಿ ಕೊಬ್ಬಿನ ಅಂಶ ಜಾಸ್ತಿಯಾಗಿ ಹೃದಯಾಘಾತ ಆಗುವ ಸಾಧ್ಯತೆಯೂ ಕೂಡ ಇರುತ್ತೆ. ಅಲ್ಲದೆ ಮೈದಾದಲ್ಲಿ ಬಳಸುವಂತ ಈ ಅಲಾಕ್ಸಿನ್ ಎಂಬ ಕೆಮಿಕಲ್ ಎಷ್ಟು ಅಪಾಯಕಾರಿ ಅಂದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪಾದನೆ ಮಾಡುವ ಮೆದೋಜಿರಕಾಂಗ ಗ್ರಂಥಿಯ ಕೋಶಗಳನ್ನು ನಾಶ ಮಾಡುವ ಸಾಮರ್ಥ್ಯ ಹೊಂದಿರುತ್ತೆ. ಇದೇ ಕಾರಣಕ್ಕೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗಿ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಗುತ್ತೆ. ಹಾಗೆ ಇದರಿಂದ ಮಧುಮೇಹ ರೋಗ ಬರುವ ಸಾಧ್ಯತೆ ಅಧಿಕವಾಗಿರುತ್ತದೆ. ಅಷ್ಟೇ ಅಲ್ಲ, ಅಸಿಡಿಟಿ, ಹೈ ಬಿ ಪಿ ಹಾಗೂ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಸಹ ಬರುತ್ತೆ. ಹಾಗಾದರೆ ಪ್ರತಿದಿನ ಪ್ಯಾಕೆಟ್ ಮೈದಾದಿಂದ ಮಾಡಿದ ಪದಾರ್ಥಗಳನ್ನು ಸೇವಿಸುವ ಮೊದಲು ಯೋಚನೆ ಮಾಡಿ. ಹಾಗಂತ ನಾನು ಮೈದಾವನ್ನೇ ಸೇವಿಸೋದನ್ನ ಕ್ವಿಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಮತ್ತೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ರೆ, ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಕೆಮಿಕಲ್ ಫ್ರೀ ಮೈದಾ ಅಂದ್ರೆ ಯಾವುದೇ ರಾಸಾಯನಿಕಗಳಿಲ್ಲದ ಮೈದಾವನ್ನ ಮನೆಯಲ್ಲೇ ತಯಾರಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you all.